ಹಾಯ್, ಹಲೋ, ನಮಸ್ಕಾರ. ಎಂಚೆಲ್ಲರ್ ಮಾತೆಲ್ಲ ಸೌಖ್ಯ ಪಂದಿನ್ನಿವೆ. ಮಸ್ತ್ ಲಾಂಗ್ ಟೈಮ್ ಬ್ಯಾಕ್ ನಾನು ವಿಡಿಯೋ ಪಾಡ್ದಿತ್ತೆ ಮಲ್ತದ. ಸೊ I think almost ರಡ್ಡ್ ಮೂಜಿ ತಿಂಗಳು ಅಂದ್ ಇಜ್ಜಿ, ಜಾಸ್ತಿನೇ ಅಂಡ್, ಸಾರಿ, ಆಲ್ಮೋಸ್ಟ್ ಐನ್ ಆಜಿ ತಿಂಗಳು ಅಂಡ್ ಓಲ ವ್ಲಾಗ್ಸ್ ಪಾಡಂದೆ. ರೀಸನ್ ಪಂಡ ಡಿಸೆಂಬರ್ ಎಂಡ್ಗ್ ಹಸ್ಬೆಂಡ್ ಬತ್ತಿತ್ತೆರ್. ಸೊ ಅಂಚದ್ ಅವು ಉಂದು ಪಂದ್ ಫಂಕ್ಷನ್ಸ್ ಅವು ಉಂದು ಪಂದ್ ಬ್ಯುಸಿ ಆದ್ ಆಯ. ಐದು ಬೊಕ್ಕ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಂಡ್. ಸೊ ಆಲ್ಮೋಸ್ಟ್ ಇತ್ತೆ six months ರನ್ನಿಂಗ್ ಆವೊಂದುಂಡು. ಸೊ ಅಂಚಾದ್ ಈತ್ ಟೈಮ್ ವ್ಲಾಗ್ಸ್ ಮಲ್ಪರ ಆತುಜಿ. ಕನ್ನಡ ಯೂಟ್ಯೂಬ್ ಚಾನಲ್ಡ್ ಪಾಡೊಂದಿತ್ತೆ ಅಪಗಪಗ, ಬಟ್ ನೆಟ್ ಪಾಡ್ರಾಗ ಆತುಜಿ. ಟೈಮ್ ಟೈಮ್ ಆತುಜಿ ಪನ್ಪುನ ಐಕ್ಲ ಪಂಡ ಪಾಡುನಾತ್ ಪೇಷನ್ಸ್ ಎಂಕ್ ಇಜ್ಜಂಡ್, ಮಲ್ಪುನಾತ್ಲ ವೀಡಿಯೋಸ್ ಮಲ್ಪುನಾತ್ಲ ಒಂಜಿ ಎನರ್ಜಿ ಇಜ್ಜಂಡ್. ಪ್ರೆಗ್ನೆನ್ಸಿ ಫೇಸ್ ತೂತುನಕ್ಲೆ ಮಾತೆರೆಗ್ಲ ಗೊತ್ತುಂಡು ಎಂಚ ಇಪ್ಪುಂಡು ಪಂದ್. Then first pregnancy ಅತೆ, ಸೊ ಅಂಚಾದ್ ಒಂಚೂರು ರೆಸ್ಟ್ ಮಲ್ತೊಂದಿತ್ತೆ. ಸೇಮ್ ಇತ್ತೆಲ್ಲ ಆತೆ, ದಾಲ ಮಲ್ಲ ಚೇಂಜಸ್ ದಾಲ ಇಜ್ಜಿ. ಸುಸ್ತು, ಟೈರ್ಡ್ನೆಸ್ ಅವು ಪೂರ ಇಪ್ಪುಂಡು ಅತ್ತ, ಕಾಮನ್ ಆದಿಪ್ಪುನವು. ಸೊ ಅಂಚಾದ್ ಓಲ ವ್ಲಾಗ್ಸ್ ಮಲ್ತಿಜ್ಜಂಡ್ ಯಾನ್, ಸಾರಿ ಫಾರ್ that. ನನ್ನ ಟ್ರೈ ಮಲ್ಪೆ ಆಯ್ನಾತ್ ತುಳುಟ್ಲ ವ್ಲಾಗ್ಸ್ ಪಾಡ್ರೆಗ್. ಕನ್ನಡಡ್ ವಾರ ವಾರ ಅಂಚಾಂಡಲ ಪಾಡ್ರ ಟ್ರೈ ಮಲ್ತೊಂದಿಪ್ಪೆ ಯಾನ್. ಸೊ ನೆಟ್ಲ ಮಲ್ಪರ ಟ್ರೈ ಮಲ್ಪುವೆ ಯಾನ್. ಅಂಚ ರೀಸನ್ ಈತೆ, ಪ್ರೆಗ್ನೆನ್ಸಿ ಇತ್ತನಾಡ್ದು ರೀಸನ್ ಇತ್ತು ಎಂಕೊಂಚೂರು ಟೈಮ್ ತಿಕ್ಕೊಂದಿಜ್ಜಾನ್. ಪಂಡ ಓಲ ಮಲ್ಪುನಾತ್ ಎನರ್ಜಿ, ಟೈಮ್, ಪೇಷನ್ಸ್ ಓಲ ಇಜ್ಜಿ. ಪ್ರೆಗ್ನೆನ್ಸಿಡ್ ಹಾರ್ಮೋನ್ಸ್ ಚೇಂಜಸ್ ಆಪುನೆಡ್ದ್ ಏಪ ವಾ ಮೂಡುಡು ಇಪ್ಪೆ ಅಂದ್ ಎಂಕೆ ಪಂಡ್ರೆ ಸಾಧ್ಯ ಇಜ್ಜಿ. ಆಲ್ಮೋಸ್ಟ್ ಫೋರ್ ಮಂತ್ಸ್ ಮುಟ್ಟ ಯಾನ್ ಅಲ್ಪನೆ ಎನ್ನ ಇಲ್ಲಡೆ ಇತ್ತೆ. ಐದು ಬೊಕ್ಕ ಯಾನ್ ಎನ್ನ ಅಮ್ಮನ ಇಲ್ಲಡೆ ಬೈದೆ. ಆಲ್ಮೋಸ್ಟ್ ಒನ್ ಮಂತ್ ಆಂಡ್ ಯಾನ್ ಇಡೆ ಬತ್ತದು. ಪಂಡ ಒಂಜಿ ಫೋರ್ ಮಂತ್ಸ್ ಕಂಪ್ಲೀಟ್ ಆದ್ ಫಿಫ್ತ್ ಮಂತ್ ತಾಗನಾಗ ಇಂಚೆ ಬತ್ತನಾಗ ಯಾನ್. ಅಂಚಾದ್ ಎಂಕ್ ವ್ಲಾಗ್ಸ್ ಮುಲ್ಪ ಮಲ್ಪರ ಒಂಚೂರು ಬಂಗ. ದಾಯೆ ಪಂಡ ಪೂರೆರ್ಲ ಇಪ್ಪೆರ್, ಒಂಚೂರು ಗಿಜಿಬಿಲಿ ಗಿಜಿ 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 ಬಂದು ಅವು ಒಂದಿಪ್ಪುಂಡು, ಪತ್ತಿರು ಒಂದಿಪ್ಪೆರತ ಇಲ್ಲಡ್. ಸೊ ಅಂಚಾದ್ ಟೈಮ್ ತಿಕ್ಕುಜಿ. ಏಪ ಏರ್ಲ ಇಪ್ಪುಜೆರ್ ಇಲ್ಲಡ್, ಆ ಟೈಮ್ಡ್ ಯಾನ್ ಆಯ್ನಾತ್ ವ್ಲಾಗ್ಸ್ ಮಲ್ಪುನಿ, because Ola disturbance ಇಪ್ಪರ ಬಲ್ಲಿ ಪನ್ಪುನ ರೀಸನ್ಗ್.
ಅಂಚ ಬೊಕ್ಕ ಗೊತ್ತುಪ್ಪುಂಡು ಪ್ರೆಗ್ನೆಂಟ್ ಆತನಕ್ಲೆಗ್, ಇಜ್ಜಿ ಪ್ರೆಗ್ನೆನ್ಸಿ ಜರ್ನಿ ತೂತುನಕ್ಲೆಗ್, ಅಕಲ್ನೊಟ್ಟಿಗೆ ಇತ್ತನಕ್ಲೆಗ್ ಪಂದ್ ಗೊತ್ತಿಪ್ಪುಂಡು ಎಂಚ ಇಪ್ಪುಂಡು ಏತ್ ಬಂಗ, ಏತ್ ಟಯರ್ಡ್ನೆಸ್, ಏತ್ ಮೂಡ್ ಸ್ವಿಂಗ್ಸ್ ಆಪುಂಡು ಪಂದ್. ಸೊ ಅಂಚಾದ್ ಒಂಚೂರು ಇತ್ತೆಲ ಎಂಕ್ ಪಂಡ ಮಸ್ತ್ ಫಾ ಯಾನ್ ಪಂಡ ಮಸ್ತ್ ಫಾಸ್ಟೇ ಪಾತೆರುನ, ಸ್ಲೋ ಪಾತೆರೆಗ್ ಎಂಕ್ ಗೊತ್ತುಜ್ಜಿ. ಫೋ ಫಾಸ್ಟ್ ಪಾತೆರ್ ಪಾತೆರ್ನಾಗ ಒರಾನೆ ದಮ್ಮ ಕಟ್ಟಿಲೆಕ್ಕ ಆಪುಂಡು ಒಂಚೂರು. ಅಂಚಾದ್ ಆಯ್ನಾತ್ ಕಮ್ಮಿ ಯಾನ್ ಪಾತೆರುನ ಇತ್ತೆ. ಇಜ್ಜಂಡ ಮಸ್ತ್ ಪೊರ್ತು ಪಾತೆರೊಂದು ಇಪ್ಪೆನ್ನಾಲಿತ್ತೆ ಮಸ್ತ್ ಕಮ್ಮಿ ಆತುಂಡು ಪಾತೆರ, ಏರೆಡಲ ಪಾತೆರ ಇಂಟ್ರೆಸ್ಟ್ ಇಜ್ಜಿ. ಒಟ್ರಾಶಿ ಜೆಪ್ಪುಗ ಪಂದೇ ಆಪುಂಡು, ಸುಸ್ತು ಆಪುಂಡು, ಒಂಥರ ಉದಾಸೀನ ಪನ್ಲೆಕ್ಕ ಫೀಲ್ ಆಪುಂಡು. ಅಂಚಾದ್ ಇಂಚ ಪೂರ ನಡತೊಂದುಂಡು. ಫೋರ್ ಮಂತ್ಸ್ ಮುಟ್ಟ ಪೂತ ದೈತ ಬಗ್ಗೆ ಪನ್ಪುನಾಂಡ ಪೂತ ದೈಲು ಪೂರ ಎಡ್ಡೆ ಇತ್ತುಂಡು. ಎಡ್ಡೆ ಈ ಸರ್ತಿ ಎಡ್ಡೆ ಪೂಲ ಆತುಂಡು ಎಂಕ್. ಇತ್ತೆ ಯಾನ್ ಪೂತ ದೈಲು ಹಾಲು ಮಲ್ಪರೆಗ್ ಎಂಕ್ ಇಷ್ಟ ಇಜ್ಜಿ. ಅಂಚಾದ್ ಏನ ಮಲ್ತುದೆ ಎನ್ನ ನೇಬರ್ನ ಇಲ್ಲಗ್ ಕೊರ್ತೆ, ಆರ್ ಮ್ಯಾನೇಜ್ ಮಲ್ಪುವೆರ್ ಪಂತೆರ್. ಇಜ್ಜಂಡ ಅಲ್ಪ ಇತ್ತುಂಡ ಈ ಯಾನ್ ಪಂಡ ಆಲ್ಮೋಸ್ಟ್ ಏಪ್ರಿಲ್ ಎಂಡ್ ಟೈಮಿಗ್ ಅಂದ್ ಬತ್ತೀನಿ. ಇತ್ತೆ ಮೇ ಎಂಡ್ ಆವೊಂದು ಬತ್ತುಂಡತ. ಸೊ ಅಂಚಾದ್ ಏಪ್ರಿಲ್ ಎಂಡ್ ಟೈಮಿಗೆ ಬತ್ತೀನಿ. ಮೇಟ್ ಮಸ್ತ್ ಶೆಕೆ ಅತ್ತೆ, ಸೊ ನೀರು ಪಾಡೊಂದು ಅವುಂದು ಮಲ್ತೊಂದು ಇಪ್ಪೊಡು ಐಕ್. ಅಂಚಾದ್ ಅವು ಪೂರ ಮಲ್ತಿಜಂಡ ದೈಲು ಹಾಲು ಆಪುಂಡತೆ. ಸೊ ಅಂಚಾದ್ ಅವೆನ್ ಅಂಚ ಹ್ಯಾಂಡ್ ಓವರ್ ಕೊರ್ದು ಬೈದೆ. ಇಲ್ಲಡ್ ಮಾತೆರೆಗ್ಲ ಗೊತ್ತುಂಡು ಏರ್ಲ ಬೇತೆ ಏರ್ಲ ಇಜ್ಜಿ ಪಂದ್. ಸೊ ಅಲ್ಪ ಏರ್ಲ ಇಜ್ಜಂದೈಕ್ ಯಾನ್ ಇಂಚಿ ಅಮ್ಮನ ಇಲ್ಲಗ್ ಬೈದೆ. ಜನ ಮೇ ಬಿ ಅಲ್ಪನೆ ಇತ್ತುದ್ವೆ. ಆಲ್ಮೋಸ್ಟು ಅಂದ್ three months N T scan ಆಪುನ ಮುಟ್ಟಲ ಉಡುಪಿಡೇ ಯಾನ್ ತೋಜಾವೊಂದಿತ್ತೀನಿ. ಉಡುಪಿ ಹಾಸ್ಪಿಟಲ್ಡೆ, ಸಿಟಿ ಹಾಸ್ಪಿಟಲ್ ಪಂದ್ ಡಾಕ್ಟರ್ ಇಂದಿರಾ ಮೇರ್ನ ಕೈತಲ್ ಪೋವೊಂದಿತ್ತೆ. ಐದು ಬೊಕ್ಕ ಇಂಚಿ ಎಂಕಲ್ ಬದ್ಯಾರ್ ದಲ್ಪ ಹಾಸ್ಪಿಟಲ್ಗ್ ತೋಜಾವೊಂದು ಡಾಕ್ಟರ್ ಡೆನ್ಸಿಲ್ ಕೈತಲ್ ಪೋಪುನಿತ್ತೆ. ಇತ್ತ ಮುಟ್ಟದ ಸ್ಕ್ಯಾನಿಂಗ್ಸ್ ಅದು ಪೂರ ಪನ್ಪುನಾಂಡ ಯಾನ್ ಜಸ್ಟ್ ನಿಕ್ಲೆಗ್ ಬ್ರೀಫ್ ಎಕ್ಸ್ಪ್ಲನೇಷನ್ ಕೊರ್ಪುನ, ಈತ್ ಟೈಮ್ ಏನ ಪೂರ ಆಂಡ್ ಪನ್ಪುನ ಒಂಜಿ ನಿಕ್ಲೆಗ್ಲ ಗೊತ್ತಾವಡತ್ತೆ. ಸೊ ಅಂಚಾದ್ ಒಂಜಿ ಬ್ರೀಫ್ ಆದ್ ಒಂಜಿ ಎಕ್ಸ್ಪ್ಲನೇಷನ್ ಜಸ್ಟ್ ಕೊರ್ಪು ಕೊರೊಂದುಲ್ಲೆ, ಶಾರ್ಟ್ ಆ್ಯಂಡ್ ಸ್ವೀಟ್ ಆದ್. ಸೊ ಅವೇ ಎನ್ ಟಿ ಸ್ಕ್ಯಾನ್ ಎಲ್ಲ ನಾರ್ಮಲ್ ಇತ್ತುಂಡು, each and everything is normal. And fifth ಮಂತ್ದ scan ಪಂಡ ಅನಾಮಲಿ ಸ್ಕ್ಯಾನ್ಲ ಆಂಡ್ ಆತನೆನ್ನ. ಅನಾಮಲಿ ಸ್ಕ್ಯಾನ್ ಐಟಲ ಆಸ್ ಆಫ್ now ಏನಾರ ಪ್ರಾಬ್ಲಮ್ ಇಜ್ಜಿ. ಒಂಜಿ ಕಿನ್ಯ ಒಂಚೂರು ಒಂಜಿ ಒಂಚೂರು ಮಲ್ ಮಲ್ಲತ್ ಕಿನ್ಯ ಪಂಡ ಮಸ್ತ್ ಕಿನ್ಯ ಒಂಜಿ ಪ್ರಾಬ್ಲಮ್ ಇತ್ತನ, ಅವು ಸಾರ್ಟ್ ಔಟ್ ಆಪುಂಡು. ಅವು ದಾಲ ಟೆನ್ಷನ್ ಇಜ್ಜಿ ಪಂಡೆರ್ ಡಾಕ್ಟರ್. ಅವು ಕ್ಯೂರ್ ಆಪುಂಡು. ಅವೆಟ್ ದಾಲ ಒಂದು ಟೆನ್ಷನ್ ಮಲ್ಪುನಂಚಿನ ದಾಲ ಇಜ್ಜಿ. ಬಾಕಿದ ಪೂರ ಕ್ಲಿಯರ್ ಉಂಡು, ಬಾಕಿದ ಪೂರ ಆರಾಮ ಉಂಡು, ಬಾಲೆ ಹೆಲ್ದಿ ಉಂಡು. ಯಾನ್ಲಾತೆ ಹೆಲ್ದಿ ಉಲ್ಲೆ. ಹಿಮೋಗ್ಲೋಬಿನ್ ಒಂಚೂರು ಕಮ್ಮಿ ಉಂಡು. ಪ್ರೆಗ್ನೆನ್ಸಿಡ್ ನಾರ್ಮಲ್ ಅದು ಹಿಮೋಗ್ಲೋಬಿನ್ ಕಮ್ಮಿ ಆಪುಂಡು. ಅಡ್ಡ ಆಯ್ನಾತ್ ಮೇಂಟೈನ್ ಮಲ್ಪರ ಪನ್ಪೆರ್. ಸೊ ಇಂಚ ಪೂರ ಜರ್ನಿ ಆವೊಂದುಂಡು. ಸೊ ಅಂಚನೆ ನೆಕ್ಸ್ಟ್ ಮಂತ್ಡ್ ಎನ್ನ ಬಯಕೆಲ ಉಂಡು. ಅಂಚಾದ್ ಅವೇ ಡೇಟ್ ಪೂರ ದೀತುಂಡು, ಹಾಲ್ ಅವುಂದು ಪೂರ ಬುಕ್ಕಿಂಗ್ ಪೂರ ಆತುಂಡು. ಸೊ ನನ್ನ ಇತ್ತೆ ನನ್ನ ಜನ ಲೆಪ್ಪರಾಗ ಮಾತ್ರ ಉಲ್ಲೆರ್, ಬಾಕಿ ಉಂಡು ನನ್ನ ಬೇಲೆ. ಅವು ಬುಡ್ದು ಬಾಕಿದ ಪೂರ ಪ್ರಿಪರೇಷನ್ ಅವೊಂದು ಬತ್ತುಂಡು. ಪಂಡ ಬೇಗ ಬೇಗನೆ ಮಲ್ತೊಂದುಲ್ಲ. ಬೊಕ್ಕ ಪಂಡ ಅಂಚಿ ಇಂಚಿ ಟೈಮ್ ಆವರ ಬಲ್ಲಿ ಅತ. ಹಸ್ಬೆಂಡ್ ಎಲ್ಲ ಬರ್ಪೆರು ಒಂಜಿ ವಾರದ ಮಟ್ಟಗ್ ಫಂಕ್ಷನ್ಗೆ ಬಂದೆ ಖಾಲಿ. ಸೊ ಅಂಚಾದ್ ಪೂರ ಫಿಕ್ಸ್ ಆತನ, ಪೂರ ಆತನ. ಅವೆತ್ತ ಪ್ರಿಪರೇಷನ್ ಒಂಚೂರು ಆವೊಂದುಂಡು ಅಂಚ. ಸೊ ಈತ ಪೂರ ವಿಷಯ ನಡತೊಂದುಂಡು ಎನ್ನ ಲೈಫ್ಡ್ ಪನೊಲಿ. ಸೊ ಯಾ, ಇತ್ತೆ ನಿಕ್ಲೆಗ್ ಒಂಜಿ ಪಂಡ್ರೆ ಇತ್ತನ. ಸೊ ಯಾನ್ ಈ ವಿಡಿಯೋನು ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಆಯ್ನಾತ್ ಯಾನ್ ವ್ಲಾಗ್ಸ್ ಪಾಡ್ರೆಗ್ ಟ್ರೈ ಮಲ್ಪೆ, ವೀಡಿಯೋಸ್ ಪಾಡ್ರೆಗ್ ಟ್ರೈ ಮಲ್ಪೆ ಎನ್ನಡ್ದು ಆಪುನಾತ್. ಸೊ ನಿಕ್ಲೆಗ್ ಹೋಪ್ ಯಾನ್ ನಿಕ್ಲೆಗ್ ಅರ್ಥ ಆಪುಂಡು ಎನ್ನ ಸಿಚುವೇಶನ್ಸ್ ಪಂದ್ ಎನ್ನಿವೆ. So thank you for the support. ಮಸ್ತ್ ಜನ ಸಬ್ಸ್ಕ್ರೈಬ್ ಮಲ್ತಾರೆ, ಏರ್ಲ ಅನ್ಸಬ್ಸ್ಕ್ರೈಬ್ ಮಲ್ತಿಜೆರ್ ಯಾನ್ ವೀಡಿಯೋ ಪಾಡ್ದಿಜಿ ಪಂದಲ. ಸೊ ಸಬ್ಸ್ಕ್ರೈಬ್ ಮಲ್ತೊಂದುಲ್ಲ, ಹೈನಾತ್ ನಾನೆಲ್ಲ ಸಬ್ಸ್ಕ್ರೈಬ್ ಮಲ್ಪುಲೆ. ವಿಡಿಯೋ ಲೈಕ್ ಆಂಡ ಲೈಕ್ ಬಟನ್ ಒತ್ತಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ ಅಂಚ. So yeah, thank you for watching. Bye bye..